ಮೂರು ತಳಿನಲ್ಲಿ ನಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನು ನೀವು ಆಯ್ಕೆ ಮಾಡೋಂಥದ್ದು ಉತ್ತಮ ಕ್ರಮ ಆಗಿದೆ. ಸೊ ಬಯಲ್ಸೀಮೆ ವೆದರಲ್ಲಿ ಅಡಿಕೆ ತೋಟ ಇದ್ರೆ ಐವತ್ತು ಭಾಗ ನೆರಳು, ಇಲ್ಲಿ ನೋಡ್ತಾ ಇರೋಂಥದ್ದು ಐವತ್ತು ಭಾಗ ನೆರಳಿರೋ ಅಂತ ತೋಟದಲ್ಲಿ ನೀವು ಕೂಡ ನಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿನ ಪ್ಲಾಂಟೇಶನ್ ಮಾಡಿ. ಸೊ ಪ್ಲಾಂಟ್ ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ. ಈ ತರ ನಲ್ಯಾಣಿ ಗ್ರೀನ್ ಗೋಲ್ಡ್ ಇಲ್ಲಿ ನೋಡ್ತಾ ಇರೋಂಥದ್ದು ನಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿ ಪ್ಲಾಂಟು. ಸೊ ಇಲ್ಲಿ ನಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿ ಪ್ಲಾಂಟು ನೋಡಿ ಈ ಸೈಜ್ ಇರುತ್ತೆ. ಇದು ಎಸ್ ಕೆ ಪಿ ಫೋರ್ಟೀನ್ ಮತ್ತೆ ಮಂಜರಾಬಾದು ನಲ್ಯಾಣಿ ಗ್ರೀನ್ ಗೋಲ್ಡ್ ಮೂರು ತಳಿಗಳು ಬರುತ್ತೆ. ಮೂರು ತಳಿನಲ್ಲಿ ನಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನು ನೀವು ಆಯ್ಕೆ ಮಾಡೋ ಅಂಥದ್ದು ಉತ್ತಮ ಕ್ರಮ ಆಗಿದೆ. ಸೊ ಬಯಲ್ಸೀಮೆ ವೆದರ್ ಸಾವಯವ ಕೃಷಿನಲ್ಲಿ ಯೂಸ್ ಮಾಡಿರೋಂಥ ಗೊಬ್ಬರನ ನಾನು ಹಾಕೊಳ್ತಾ ಇದ್ದೀನಿ. ಸೊ ಅರ್ಧದಷ್ಟು ಹಾಕೊಂಡಿದ್ದೀನಿ. ನೋಡ್ದಂಗೆ ಆಲ್ರೆಡಿ ಪ್ಲಾಂಟೇಶನ್ ಮಾಡಿದ ಕ್ರಮನ ನೋಡಿದ್ರಿ. ಸೊ ಇದಕ್ಕೆ ನಾವು ಡೈರೆಕ್ಟ್ ಆಗಿ ಒಂದು ಐದರಿಂದ ಆರು ಲೀಟರ್ ನೀರನ್ನ ಕೊಟ್ಟು ಕೂಡ ಉತ್ತಮ ಆದಾಯ ಗಳಿಸಲಿಕ್ಕೆ ಈ ಥರ ಜಾಕಾಯಿ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಮೆಣಸಾಗಿರ್ಬೋದು ಪ್ಲಾಂಟೇಶನ್ ಮಾಡಿ ಒಂದೇ ಖರ್ಚಿನಲ್ಲಿ ಮೂರು ಮೂರು ಆದಾಯ ಬರೋ ಅಂತ ನಾವು ಬೆಳೆಗಳನ್ನ ಮಾಡಿಕೊಂಡು ಉತ್ತಮ ಆದಾಯನ ಗಳಿಸ್ಬೋದು. ತೋಟ ಸುತ್ತ ನಿಂಬೆನ ಮಾಡ್ಕೊಬೋದು. ಇರೋ ತೋಟದಲ್ಲಿ ನಮಗೆ ಏನು ಜಮೀನು ಇರುತ್ತೆ ಅದರಲ್ಲಿ ಬೇರೆ ಬೇರೆ ಕ್ರಮಗಳಲ್ಲಿ ಇರೋ ಅಂಥ ಗಿಡಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಆದಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲಿ ನಾವು ಸಾಮಾನ್ಯವಾಗಿ ನೀವು ನೋಡ್ತಾ ಇದ್ರೆ ಜಾಯ್ಕಾಯಿ ಗಿಡ ಇದೆ, ಅಡಿಕೆ ಇದೆ, ಮೆಣಸಿದೆ, ಇನ್ನು ಬಟರ್ಫ್ರೂಟ್ ಇದೆ, ಸೊ ಬೀರ್ ಆಪಲ್ ಪ್ಲಾಂಟ್ಸ್ ಇದೆ. ಎಲ್ಲ ಥರ ಪ್ಲಾಂಟ್ಸ್ಗಳು ನಮ್ಮ ತೋಟದಲ್ಲಿ ನಾವು ಪ್ಲಾಂಟೇಶನ್ ಮಾಡಿರೋಂಥದ್ದು. ನೀವು ನಿಮ್ಮ ತೋಟನ ಯಾವ ಥರ ಒಂದು ಡೆವಲಪ್ಮೆಂಟ್ನ ಮಾಡ್ತೀರಾ ಮತ್ತು ಯಾವ ಥರ ಒಂದು ಕೃಷಿನ ನೀವು ಕೈಗೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ತೋಟದ ಆದಾಯ ಡಿಪೆಂಡ್ ಆಗುತ್ತೆ. ಸೊ ನೀವು ಇವತ್ತೇ ಥಿಂಕ್ ಮಾಡಿ ನಿಮ್ಮ ತೋಟದಲ್ಲಿ ಇರೋ ಅಂಥ ಒಂದು ಇನ್ವೆಸ್ಟ್ಮೆಂಟ್ ಒಳಗಡೆ ಮತ್ತು ಜೊತೆಗೆ ಇನ್ನೂ ಎಕ್ಸ್ಟ್ರಾ ಇನ್ಕಮ್ ಬರೋ ಅಂಥ ಬೆಳೆಗಳನ್ನ ಯಾವುದ್ಯಾವ್ದು ಮಾಡ್ಬೋದು, ಆ ಬೆಳೆಗೆ ಯಾವುದು ಬೆಳೆ ಸೂಕ್ತವಾಗಿರುತ್ತೆ ಅನ್ನೋದನ್ನು ತಿಳ್ಕೊಂಡು ಜಾಯ್ಕಾಯಿ ಮತ್ತು ಏಲಕ್ಕಿನ ತೋಟದಲ್ಲಿ ಕಂಬೈಂಡಾಗಿ ಯಾವ ಥರ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ. ಸೊ ಇದರಲ್ಲಿ ಯಾವ ಥರ ಒಂದು ಪ್ಲಾಂಟೇಶನ್ ಮಾಡಿದ್ದೀನಿ ಅನ್ನೋದು ಕೂಡ ಇಲ್ಲಿ ಕಂಪ್ಲೀಟಾಗಿ ನೋಡ್ಬೋದು. ಅಡಿಕೆ ಮತ್ತು ಜಾಯ್ಕಾಯಿ ಮತ್ತು ಏಲಕ್ಕಿ ಮೂರು ಕೂಡ ಒಂದೇ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ನಾವು ಆದಾಯ ಗಳಿಸಲಿಕ್ಕೆ ಯಾವ ಥರ ಒಂದು ಡೆವಲಪ್ಮೆಂಟ್ ಮಾಡ್ಬೋದು ಅಂತ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಎರಡು ಅಡಿಕೆ ಗಿಡದ ಮಧ್ಯೆ ಒಂದು ಜಾಯ್ಕಾಯಿ ಗಿಡನ ಪ್ಲಾಂಟೇಶನ್ ಮಾಡಿರೋಂಥದ್ದು. ಇನ್ನೆರಡು ಅಡಿಕೆ ಗಿಡದ ಮಧ್ಯೆ ನಾನು ಇಲ್ಲಿ ಏಲಕ್ಕಿ ಮಾಡಿರೋಂಥದ್ದು. ಇಲ್ಲಿ ಮತ್ತೆ ಜಾಯ್ಕಾಯಿ ಮತ್ತೆ ಏಲಕ್ಕಿ, ಜಾಯ್ಕಾಯಿ ಏಲಕ್ಕಿ ಈ ಥರ ಕಂಟಿನ್ಯೂಸ್ ಆಗಿ ಹೋಗಿದೆ. ಸೊ ಈ ತೋಟದೊಳಗಡೆ ನೀವೇನು ಮಾಡ್ಬೇಕಂತಂದ್ರೆ ನೋಡಿ, ಈ ಥರ ಇಂಟರ್ ಕ್ರಾಫ್ಟ್ ಆಗಿ ಮಾಡಿಕೊಂಡು ಡಬಲ್ ಆದಾಯನ ಗಳಿಸ್ಬೋದು. ಅಡಿಕೆ ತೋಟದಲ್ಲಿ ಜಾಯ್ಕಾಯಿ ಕೂಡ ಮಾಡಿ ರೆಡ್ ವೆರೈಟಿ, ಕೇರಳ ವೆರೈಟಿನ ಮಾಡ್ಬೋದು. ಮತ್ತೆ ನೀವು ನಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿನೂ ಕೂಡ ನೋಡ್ಬೋದು. ಸೊ ನಲ್ಯಾಣಿ ಗ್ರೀನ್ ಗೋಲ್ಡ್ ಈ ಥರ ಎಗ್ಲೆ ಎಲೆ ಅಗ್ಲ ಬರುತ್ತೆ. ಸೊ ಈ ಥರ ಪ್ಲಾಂಟೇಶನ್ ನೀವು ಕೂಡ ಮಾಡಿಕೊಂಡು ಸೊ ಅಡಿಕೆ ಜೊತೆಗೆ ಡಬಲ್ ಇನ್ಕಮ್ನ ತಗೊಳ್ಳಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ. ಒಂದು ನಲ್ಯಾಣಿ ಗ್ರೀನ್ ಗೋಲ್ಡನ್ನ ಅಡಿಕೆ ಒಳಗಡೆ ಯಾವ ಥರ ಪ್ಲಾಂಟೇಶನ್ ಮಾಡಬೇಕು, ಮತ್ತು ಅಡಿಕೆ ಗಿಡದಲ್ಲಿ ನಾವು ನಲ್ಯಾಣಿ ಗ್ರೀನನ್ನ ಬೆಳೆಸಿದ್ರೆ ಯಾವ ಥರ ಒಂದು ಆದಾಯ ಬರುತ್ತೆ, ಜಾಯ್ಕಾಯಿ ಮಾಡೋದ್ರಿಂದ ಆದಾಯ ಯಾವ ಥರ ಬರುತ್ತೆ ಅನ್ನೋದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತು ಯಾವ ಥರ ಒಂದು ಪ್ಲಾಂಟೇಶನ್ ಮಾಡೋದು ಕೂಡ ತಿಳಿಸ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ನೋಡ್ತಾ ಇರೋಂಥದ್ದು ಒಂದು ಎಕರೆ ಫ್ಲಾಟ್ ಏನಿದೆ ಇದರಲ್ಲಿ ನಾವು ಜಾಯ್ಕಾಯಿ ಮತ್ತು ಏಲಕ್ಕಿ ಮತ್ತು ಅಡಿಕೆ ಮೂರು ಕೂಡ ನಾವು ಮಾಡಿರೋಂಥದ್ದು ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಟಿನ್ಯೂಸ್ ನೋಡಿ. ಯಾವ ಥರ ಪ್ಲಾಂಟೇಶನ್ ಮಾಡೋದ್ರ ಜೊತೆಗೆ ಜಾಯ್ಕಾಯಿ ಗಿಡ ಏನು ಸೈಜ್ ಇರುತ್ತೆ, ಏಲಕ್ಕಿ ಗಿಡ ಏನು ಸೈಜ್ ಇರುತ್ತೆ ನಾವು ಕೊಡೋಂಥದ್ದು, ಮತ್ತು ಅದ್ರ ಪ್ರಾಪರ್ ರೇಟ್ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಅಂತ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇಲ್ಲಿ ನೋಡ್ತಾ ಇರೋಂಥದ್ದು ನಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿ ಪ್ಲಾಂಟು. ಸೊ ಇಲ್ಲಿ ನಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿ ಪ್ಲಾಂಟು ನೋಡಿ ಈ ಸೈಜ್ ಇರುತ್ತೆ.
ಇದು ಎಸ್ ಕೆ ಪಿ ಫೋರ್ಟೀನ್ ಮತ್ತು ಮಂಜರಾಬಾದು, ನಲ್ಯಾಣಿ ಗ್ರೀನ್ ಗೋಲ್ಡ್ ಮೂರು ತಳಿಗಳು ಬರುತ್ತೆ. ಸೊ ಇದರಲ್ಲಿ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಗಪ್ಪ ಪತ್ತೆ ಮಾಡೋದು ತುಂಬ ಜನ ಡೌಟ್ಸ್ ಕೇಳ್ತಾ ಇರ್ತೀರಾ. ಅದರಲ್ಲಿ ನೋಡಿ, ಎಲೆ ಈ ಥರ ಹಗಲೇ ಇರಬೇಕು. ಒಂದಿಷ್ಟು ರೇಷಿಯೋದಲ್ಲಿ ಇದು ಫೋಲ್ಡ್ ಆಗಬೇಕು ಲೀಫ್. ಅಂದರೆ ಇದನ್ನು ಫೋಲ್ಡ್ ಮಾಡೋದು ಮೂರೇ ಫೋಲ್ಡಿಗೆ ಇದು ಫೋಲ್ಡ್ ಆಗಬೇಕು. ಸೊ ಇದನ್ನ ನಾವು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಕರಿತೀವಿ. ಮತ್ತೆ ಎಲೆ ಅಗ್ಲೇ ಇರುತ್ತೆ. ಎಸ್ ಕೆ ಪಿ ಫೋರ್ಟೀನ್ ಬಂದು ಎಲೆ ಇದು ಉದ್ದ ಇರುತ್ತೆ, ಅಂದರೆ ನಿಮಗೆ ಐದರಿಂದ ಆರು ಒಂದು ಡೈಮೆನ್ಷನಲ್ಲಿ ಫೋಲ್ಡ್ ಆಗುತ್ತೆ ಅದು. ಸೊ ಮತ್ತೆ ಇದು ಸ್ಟಮ್ಮು ಬಂದು ನಿಮಗೆ ಅದು ಯೆಲ್ಲೋ ಇಷ್ಟು ಅಂದರೆ ನಿಮಗೆ ಲೈಟಾಗಿ ವೈಟಿಶ್ ಯೆಲ್ಲೋ ಥರ ಇರುತ್ತೆ. ಸೊ ನಲ್ಯಾಣಿ ಗ್ರೀನ್ ಗೋಲ್ಡು ಕಂಪ್ಲೀಟಾಗಿ ಗ್ರೀನ್ ಕಲರ್ ಕಂದಿರುತ್ತೆ. ಸೊ ಈ ಥರ ಗಿಡಗಳನ್ನ ನೀವು ಆಯ್ಕೆ ಮಾಡ್ಕೊಂಡು ನಲ್ಯಾಣಿ ಗ್ರೀನ್ ಗೋಲ್ಡ್ನ ಪ್ಲಾಂಟೇಶನ್ ಮಾಡಿ. ಎಸ್ ಕೆ ಪಿ ಫೋರ್ಟಿನ ಪ್ಲಾಂಟೇಶನ್ ಮಾಡೋ ಅಂಥವ್ರು ಶೀತ ಚೆನ್ನಾಗಿದ್ರೆ ಅದನ್ನು ಪ್ಲಾಂಟೇಶನ್ ಮಾಡಿ. ನಮ್ಮ ಅದು ಬಯಲುಸೀಮೆ ಪ್ರದೇಶ, ಸೊ ಬಯಲುಸೀಮೆನಲ್ಲಿ ನಾವು ನಲ್ಯಾಣಿ ಗ್ರೀನ್ ಗೋಲ್ಡ್ ಮಾಡಿದ್ರೆ ಉತ್ತಮ ಆದಾಯ ಬರುತ್ತೆ. ಕೇರಳ ವೆರೈಟಿ ಅನ್ನೋರು ನಲ್ಯಾಣಿ ಗ್ರೀನ್ ಗೋಲ್ಡ್ನ ಸೆಲೆಕ್ಟ್ ಮಾಡಿ. ಸೊ ಈ ಗಿಡದ ಬೆಲೆ ಎಷ್ಟು ಅಂತ ನೀವು ಕೇಳೋದಾದ್ರೆ ಇದು ಒಂದು ತೊಂಬತ್ತೆರಡು ರೂಪಾಯಿ ಪರ್ ಪ್ಲಾಂಟಿಗಿದೆ. ಸೊ ನಲ್ಯಾಣಿ ಗ್ರೀನ್ ಗೋಲ್ಡ್ ಯಾಕಪ್ಪ ಕಾಸ್ಟ್ ಇದೆ ಅಂತಂದ್ರೆ ಇದು ನಲ್ಯಾಣಿ ಗ್ರೀನ್ ಗೋಲ್ಡ್ ಏನಿದೆ ಇದು ಮದರ್ ಪ್ಲಾಂಟಿಂದ ಸಸಿ ಮಾಡಿರೋ ಅಂಥದ್ದು, ಸೊ ಬೀಜದಿಂದ ಮಾಡಿರೋ ಅಂಥದ್ದು. ಸೊ ಹಾಗಾಗಿ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಇರ್ತದೆ. ಇದನ್ನ ಕೇರಳದಿಂದ ತರಿಸಿ ಡೈರೆಕ್ಟಾಗಿ ಇನ್ಪುಟ್ನ ನಾವು ಕೊಡ್ತಾ ಇರೋಂಥದ್ದು. ಸೊ ಈ ಥರ ಪ್ಲಾಂಟ್ ಏನಾದ್ರು ಬೇಕು ಅಂದರೆ ಬರ್ತಾ ಇರೋ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಬಲ್ಕ್ ಕ್ವಾಂಟಿಟಿಲಿ ಬೇಕು, ಸ್ವಲ್ಪ ಎಂಕ್ವೈರಿನ ಮಾಡ್ತೀನಿ ಅಂದರೂ ಮಾತ್ರ ಕರೆನ ಮಾಡಿ, ಎಂಕ್ವೈರಿನ ಮಾಡಿ ಅಂತ ಈ ವಿಡಿಯೋ ತಿಳಿಸ್ತಾ ಇದ್ದೀನಿ. ಮೊದಲನೇದು. ಸೊ ಎರಡನೇ ವಿಚಾರಕ್ಕೆ ಬಂದರೆ ಇದು ನಿಮಗೆ ಕೇರಳ ವೆರೈಟಿ, ರೆಡ್ ವೆರೈಟಿ ಜಾಯ್ಕಾಯಿ ಪ್ಲಾಂಟು. ಇದು ಸೀಡ್ಲಿಂಗ್ ಪ್ಲಾಂಟು. ಇದರಲ್ಲಿ ಗ್ರಾಫ್ಟೆಡ್ ಕೂಡ ಸಿಗುತ್ತೆ ನಿಮಗೆ. ಪಕ್ಕದಲ್ಲಿ ಗ್ರಾಫ್ಟೆಡ್ ವೆರೈಟಿ ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಮ್ಮ ಬಜೆಟ್ಟು ಐನೂರಿಂದ ಆರುನೂರು ರೂಪಾಯಿ ಮೇಲಿದೆ ಒಂದು ಪ್ಲಾಂಟಿಗೆ ಅನ್ನೋರು ಗ್ರಾಫ್ಟೆಡ್ಗೆ ಹೋಗಿ, ಇಲ್ಲ ಸೀಡ್ಲಿಂಗ್ ಪ್ಲಾಂಟೇಶನ್ ನಾವು ಮಾಡ್ತೀವಿ ಅಂತ ಅನ್ನೋರು ನೀವು ಇದರಲ್ಲಿ ಎರಡು ವೆರೈಟಿ ಬರುತ್ತೆ, ಶಿವಮೊಗ್ಗ ವೆರೈಟಿ ಮತ್ತು ಕೇರಳ ವೆರೈಟಿ. ಸೊ ಎಲ್ಲ ವೆರೈಟಿನ ನೀವು ಚಾಯ್ಸ್ ಮಾಡ್ತೀರಾ ಅಂದರೆ ತೊಂಬತ್ತರಿಂದ ತೊಂಬತ್ತೈದು ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿ ಇರೋ ಗಿಡಗಳು ಸಿಗುತ್ತೆ. ಕಡಿಮೆ ರೇಟಿ ಚೀಪ್ ಕ್ವಾಲಿಟಿಗೂ ಕೂಡ ನಿಮಗೆ ಅರವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಅದೇ ನೀವು ರೆಡ್ ವೆರೈಟಿಗೆ ಬರ್ತೀನಿ ಅಂದರೆ ರೆಡ್ ಕಲರ್ ಪತ್ರ ನಿಮ್ಮ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಇರುತ್ತೆ ಅಂತ. ಆ ಥರ ಗಿಡಗಳನ್ನ ನೀವು ಸೆಲೆಕ್ಟ್ ಮಾಡ್ತೀರಾ ಅಂತ ಅಂದರೆ ಇದು ಇನ್ನೂರ ಐವತ್ತು ರೂಪಾಯಿ ಪರ್ ಬ್ಯಾಗಿಗೆ ಆಗುತ್ತೆ. ಇದರಲ್ಲಿ depend and size bag. So ಇಲ್ಲಿ ನೋಡ್ತಾ ಇರೋಂಥದ್ದು ಮೀಡಿಯಂ ಸೈಜ್ ಬ್ಯಾಗು, ಇದು ಮುನ್ನೂರ ಇಪ್ಪತ್ತು ರೂಪಾಯಿ ಕಾಸ್ಟ್ ಬೀಳುತ್ತೆ. ಸೊ ಈ ಥರ ಪ್ಲಾಂಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಬೇಕು ಅನ್ನೋರು ಒಂದು ಒಂದಕ್ಕೊಂದು ಕಾಲು ಕೆ ಜಿ ಪ್ಯಾಕೆಟಲ್ಲಿ ಇರೋಂಥ ಗಿಡಗಳನ್ನ ನೀವು ಆಯ್ಕೆನ ಮಾಡ್ಕೊಬೋದು. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಇದು ಕೂಡ ಕೇರಳ ರೆಡ್ ವೆರೈಟಿ ಜಾಯ್ಕಾಯಿ. ಸೊ ಇದು ಫೋರ್ ಇಯರ್ ಪ್ಲಾಂಟು. ಫೋರ್ ಇಯರಿಗೆ ಯಾವ ಥರ ಇದೆ ಗಿಡ ಡೆವಲಪ್ಮೆಂಟ್ ಅನ್ನು ನೋಡ್ಬೋದು. ಎರಡು ಅಡಿಕೆ ಗಿಡದ ಮಧ್ಯೆ ನಾವು ಪ್ಲಾಂಟೇಶನ್ ಮಾಡಿರೋಂಥದ್ದು. ಈ ಗಿಡ ಬಂದು ಸೊ ನಾಲ್ಕು ವರ್ಷದ ಪ್ಲಾಂಟು. ಇನ್ನು ಒಂದು ಒಂದೂವರೆ ವರ್ಷಕ್ಕೆ ಈಲ್ಡಿಗೆ ಶುರುವಾಗುತ್ತೆ. ಐದು ಐದೂವರೆ ವರ್ಷ ಒಂದು ಪ್ಲಾಂಟಿನ ಪ್ಲಾಂಟೇಶನ್ ಮಾಡಿ ಇದು ಫಸಲು ಕೊಡೋಕ್ಕೆ ಟೈಮ್ನ ತಗೊಳುತ್ತೆ. ಸೊ ಅಡಿಕೆ ಯಾವ ಥರ ಒಂದು ಡೆವಲಪ್ಮೆಂಟ್ ಇರುತ್ತೆ ಅದೇ ಮೇಂಟೆನೆನ್ಸ್ ಒಳಗಡೆ ನಿಮಗೆ ಏಲಕ್ಕಿ ಮತ್ತೆ ಜಾಯ್ಕಾಯಿ ಕೂಡ ಅದೇ ತೋಟದೊಳಗಡೆ ಬರುತ್ತೆ, ಅದೇ ಗೊಬ್ಬರ, ಅದೇ ನೀರೊಳಗಡೆ. ಝೀರೋ ಮೇಂಟೆನೆನ್ಸ್ ಅಲ್ಲಿ ನೀವು ಆರಾಮಾಗಿ ಪ್ಲಾಂಟೇಶನ್ ಮಾಡಿಕೊಂಡು ಉತ್ತಮ ಆದಾಯ ಗಳಿಸ್ಬೋದು. ಸೊ ಇನ್ನು ಏಲಕ್ಕಿ ವಿಚಾರಕ್ಕೆ ಬಂದರೆ ಒಂದು ಗುಣಿ ನಿಮಗೆ ಪ್ಲಾಂಟೇಶನ್ ಮಾಡಿ ಒಂದೂವರೆಯಿಂದ ಎರಡು ವರ್ಷದೊಳಗಡೆ ಹೀಲ್ಡಿಗೆ ಬರೋಕ್ಕೆ ಶುರುವಾಗುತ್ತೆ. ಸೊ ಜಾಯ್ಕಾಯಿ ಬಂದು ಐದು ಒಂದ ಐದೂವರೆ ವರ್ಷದೊಳಗಡೆ ನಿಮಗೆ ಹೀಲ್ಡಿಗೆ ಬರೋಕ್ಕೆ ಶುರುವಾಗುತ್ತೆ. ಜಾಯ್ಕಾಯಿನಲ್ಲಿ ನೀವು ಈಲ್ಡ್ ಎಕ್ಸ್ಪೆಕ್ಟೇಷನ್ ಅಂತ ಥಿಂಕ್ ಮಾಡಕ್ಕೆ ಹೋದ್ರೆ ಒಂದು ಗುಣಿನಲ್ಲಿ ಎರಡೂವರೆಯಿಂದ ಮೂರು ಕೆ ಜಿವರೆಗೂ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ನೀವು ನಾಲ್ಕರಿಂದ ಐದು ವರ್ಷದ ನಂತರ. ಸೊ ಏಲಕ್ಕಿನಲ್ಲಿ ನಿಮಗೆ ಒಂದು ಒಂದೂವರೆ ಕೆ ಜಿವರೆಗೂ ಕೂಡ ನೀವು ಆವರೇಜ್ ಆಗಿ ಇಳುವರಿನ ತೆಗಿಬೋದು ಸ್ನೇಹಿತರೆ. ಸೊ ಎರಡೂ ಕೂಡ ನೀವು ಒಂದು ಎಕರೆಗೆ ಎಷ್ಟು ಪ್ಲಾಂಟೇಶನ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಆದಾಯ ಡಿಪೆಂಡ್ ಆಗುತ್ತೆ.
ಸೊ ಒಂದು ಎಕರೆನಲ್ಲಿ ನೀವು ಆರಾಮಾಗಿ ಏಲಕ್ಕಿ ಮತ್ತು ಜಾಯ್ಕಾಯಿ, ಮೆಣಸು ಮೂರು ನಾಲ್ಕು ವೆರೈಟಿನೂ ಕೂಡ ಮಾಡ್ಬೋದು. ಅದರಲ್ಲಿ ಸಿಂಪಲ್ ಆಗಿ ನಾವು ಜಾಯ್ಕಾಯಿ, ಏಲಕ್ಕಿ ಮತ್ತು ನಾವು ಅಡಿಕೆನ ಮಾಡ್ತೀನಿ ಅನ್ನೋರು ಅಡಿಕೆನಲ್ಲಿ ಏನು ಆದಾಯ ಗಳಿಸ್ತೀರಾ ಅಷ್ಟೇ ಆದಾಯನ ನೀವು ಜಾಯ್ಕಾಯಿನಲ್ಲೂ ಗಳಿಸ್ಬೋದು ಮತ್ತು ಏಲಕ್ಕಿನಲ್ಲೂ ಗಳಿಸ್ಬೋದು. ಎಕರೆಗೆ ಹತ್ತರಿಂದ ಹದಿನೈದು ಲಕ್ಷ ಅರ್ನ್ ಮಾಡೋರು ಕೂಡ ಇದ್ದಾರೆ ಏಲಕ್ಕಿ ಏಲಕ್ಕಿನಲ್ಲಿ. ಸೊ ಡಿಪೆಂಡ್ ಆನ್ ನೀವು ಯಾವ ಥರ ತೋಟನ ಮೇಂಟೈನ್ ಮಾಡ್ತೀರಾ ಅನ್ನೋದ್ರ ಮೇಲೆ ಜಾಯ್ಕಾಯಿಲೂ ಕೂಡ ಉತ್ತಮ ಆದಾಯ ಗಳಿಸ್ಬೋದು ನಿಮಗೆ. ಯಾಕೆಂದರೆ ಜಾಯ್ಕಾಯಿ ಮತ್ತು ಜಾಯ್ಪತ್ರೆ ಎರಡರಲ್ಲೂ ಕೂಡ ಆದಾಯ ಬರೋದ್ರಿಂದ ಆರಾಮಾಗಿ ಗಳಿಸ್ಬೋದು. ಇದನ್ನ ಯಾವ ಥರ ಒಂದು ಪ್ಲಾಂಟೇಶನ್ ಮಾಡ್ಬೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವಾಗ ಯಾವ ಥರ ಒಂದು ಪ್ಲಾಂಟೇಶನ್ ಮಾಡಬೇಕು, ಯಾವ ಥರ ಒಂದು ಕ್ರಮನ ಯೂಸ್ ಮಾಡಬೇಕು, ಒಂದು ಗುಣಿಗೆ ಎರಡು ಗಿಡನ ಆಯ್ಕೆ ಮಾಡಿ ಅನ್ನೋದು ನಮ್ಮ ಒಂದು ಉದ್ದೇಶ. ಸೊ ಎರಡು ಗಿಡನ ಆಯ್ಕೆ ಮಾಡಿ ನೀವು ಕೂಡ ಈ ಥರ ಬೊಂಚಲ್ಲಿ ಒಂದು ಗೆಡ್ಡೆಗೆ ನೀವು ಮಿನಿಮಮ್ ಒಂದು ನೂರಿಂದ ನೂರೈವತ್ತು ಕಂದುನ ನೀವು ಈ ಥರ ಡೆವಲಪ್ಮೆಂಟ್ನ ಮಾಡ್ಕೊಂಡ್ರೆ ಒಂದು ಗೆಡ್ಡೆನಲ್ಲಿ ಸೊ ಆರಾಮಾಗಿ ನೀವು ಒಂದು ಒಂದೂವರೆ ಕೆ ಜಿವರೆಗೂ ಈಲ್ಡನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಒಂದು ಗುಣಿಗೆ ಎರಡು ಗಿಡನ ಪ್ಲಾಂಟೇಶನ್ ಮಾಡಿ. ಅದು ಪ್ಲಾಂಟೇಶನ್ ಕ್ರಮ ಯಾವುದು ಅಂತ ಈಗ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ.
ಇಲ್ಲಿ ನೋಡ್ತಾ ಇರೋ
ಅಂತದ್ದು ನಿಮಗೆ Nalyani green gold plant. So ಇದನ್ನ ನಾನಿಲ್ಲಿ ಪ್ಲಾಂಟೇಶನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ತೋಟದಲ್ಲಿ already S K P fourteen ಕೂಡ ಇಲ್ಲಿ ಇಲ್ಲಿ ಇರೋ ಅಂಥದ್ದು ನೋಡ್ತಾ ಇರ್ಬೋದು. ಸೊ ಇದು S K P fourteen. So ಅದನ್ನೆಲ್ಲ ತೆಗೆದಾಕಿ ಇವಾಗ ನಲ್ಯಾಣಿ ಗ್ರೀನ್ ಗೋಲ್ಡ್ ಪ್ಲಾಂಟ್ನ ಮಾಡ್ತಾ ಇದ್ದೀನಿ ನೋಡಿ. ಎಸ್ ಕೆ ಪಿ ಫೋರ್ಟೀನ್ ಇದಕ್ಕೂ ಡಿಫ್ರೆನ್ಸ್ ಏನಂದ್ರೆ ಅದು ಎಲೆ ಉದ್ದ ಇರುತ್ತೆ ಜಾಸ್ತಿ, ಇದು ಎಲೆ ಚಿಕ್ಕ ಇರುತ್ತೆ. ಅಂದ್ರೆ ರೇಷು ಪ್ರಕಾರ ಕನ್ವರ್ಟ್ ಮಾಡ್ಕೊಂಡ್ರೆ ಇದು ನಿಮಗೆ ಎಲೆ ಲೆಂತ್ ಕಮ್ಮಿ ಇರುತ್ತೆ ಮತ್ತೆ ಅಗಲ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಏನು ನೋಡ್ತೀರಾ, ಈ ಎಲೆ ಅಗಲ ಜಾಸ್ತಿ ಇರುತ್ತೆ. ಸೊ ಕಂದು ಕಂಪ್ಲೀಟ್ ಆಗಿ ಇದು ಗ್ರೀನ್ ಕಲರ್ ಇರುತ್ತೆ. ಪ್ಯಾಕೆಟ್ ಸಸಿನಲ್ಲಿ ನಿಮಗೆ ಎಸ್ ಕೆ ಪಿ ಫೋರ್ಟೀನ್ ಬಂದಿದ್ದು ವೈಟಿಶ್ ಇರುತ್ತೆ. ಸೊ ಇದನ್ನ ನೋಡ್ಕೊಂಡು ನೀವು ಪರ್ಚೇಸ್ ಮಾಡಬೇಕು. ಪ್ಯೂರ್ ನಲ್ಯಾಣಿ ಗ್ರೀನ್ ಗೋಲ್ಡ್ ನೋಡಿ ಈ ತರ ಇರುತ್ತೆ ಪ್ಲಾಂಟು, ಇದನ್ನ ನೋಡ್ಕೊಂಡು ಪರ್ಚೇಸ್ ಮಾಡಿ. ಸೊ ಇಲ್ಲಿ ಎರಡು ಅಡಿಕೆ ಗಿಡದ ಮಧ್ಯೆ ನಾನು ಆಲ್ರೆಡಿ ಜಾಯ್ಕಾಯಿ ಇದೆ, ಆ ಕಡೆನೂ ಜಾಯ್ಕಾಯಿ ಇದೆ, ಮಧ್ಯೆ ಸೆಂಟರ್ನಲ್ಲಿ ಇವಾಗ ಪ್ಲಾಂಟೇಶನ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ದಾಯನ ಯಾವ ತರ ತೆಗಿಬೇಕಂತಂದ್ರೆ ಒಂದು ಒಂದಡಿ ಒಂದಡಿ ನೀವು ಒಂದ್ ಗಿಡ ಹಾಕೋದಾರ ತೆಗಿಬೇಕು. ಅಕಸ್ಮಾತ್ ನೀವೇನಾದ್ರೂ ಎರಡು ಗಿಡ ಹಾಕ್ತೀರಾ ಅಂತಂದ್ರೆ ಒಂದೂವರೆ ಒಂದೂವರೆ ನೀವು ಸ್ಕ್ವೇರ್ ಫೀಟ್ ತಕ್ಕೊಂಡು ಆ ಪ್ಯಾಕೆಟ್ ಸೈಜ್ ಏನಿರುತ್ತೆ ಅಂದ್ರೆ ಈ ಪ್ಯಾಕೆಟ್ ಸೈಜ್ ಏನಿದೆ ಇಷ್ಟನ್ನೇ ನಾವು ಆಳ ತೆಗಿಬೇಕು. ಗೊಬ್ಬರ ಒಳಗಡೆ ಹಾಕೋದಾದ್ರೆ ಮಾತ್ರ ಸ್ವಲ್ಪ ಎಕ್ಸ್ಟೆನ್ಷನ್ ತೆಗಿಬೇಕು, ಇಲ್ಲ ಅಂದ್ರೆ ಇಷ್ಟನ್ನೇ ತೆಗಿಬೇಕು. ಯಾಕಂದ್ರೆ ಈ ಪ್ಯಾಕೆಟ್ ಲೆವೆಲ್ಗೇನೆ ನಾವು ಪ್ಲಾಂಟೇಶನ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಆಲ್ರೆಡಿ ಇಲ್ಲಿ ಲೂಸ್ ಇದೆ ಮಣ್ಣು. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಗುಂಡಿ ನೋಡಿ. ಸೊ ಇಲ್ಲಿ ನಾನು ಅರ್ಧ ಅಡಿಗಿಂತ ಒಂದು ಎರಡು ಮೂರು ಇಂಚು ಜಾಸ್ತಿ ತಕ್ಕೊಂಡಿದ್ದೀನಿ, ಮುಕ್ಕಾಲು ಅಡಿನೂ ಅಲ್ಲ, ಈ ಕಡೆಗೆ ಅರ್ಧ ಅಡಿನೂ ಅಲ್ಲ, ಆ ಥರ ತಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರಂಗೆ ಇದ್ರೊಳಗಡೆ ಫಸ್ಟ್ ನಾನು ಗೊಬ್ಬರನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾವಯವ ಕೃಷಿನಲ್ಲಿ ಗೊಬ್ಬರ, ನಮ್ಮ ಕೊಟ್ಟಿಗೆ ಗೊಬ್ಬರ ಕರ್ಗಿ, ಸೊ ತುಂಬಾ ಪೌಷ್ಟಿಕ, ತುಂಬ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎರೆಹುಳು ಥರ ಯಾವ ಥರ ಇದೆ ಅಂತೇಳಿ. ಸೊ ಗೊಬ್ಬರ ಈ ಥರ ಇರೋಂಥ ಗೊಬ್ಬರ ನಮ್ಮ ತೋಟದಲ್ಲಿ ಇರೋಂಥದ್ದು. ಸೊ ಇದನ್ನೇ ಯೂಸ್ ಮಾಡಿಕೊಂಡು ಈ ಗಿಡನ ಪ್ಲಾಂಟೇಶನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರೋಂಥದ್ದು ಎರಡು ಗಿಡನ ನಾನು ಆಯ್ಕೆ ಮಾಡಿದ್ದೀನಿ.
ಸೊ ಇಲ್ಲಿ ನೋಡ್ತಾ ಇರೋ
ಎರಡು ಗಿಡನ ನಾನು ಇರೋ ಒಂದು ಗುಣಿಗೆ ನಾನು ಪ್ಲಾಂಟೇಶನ್ ಮಾಡ್ತಾ ಇರೋಂಥದ್ದು.
ಸೊ ಎರಡು ಗಿಡನ ಸಾಧ್ಯವಾದಷ್ಟು ಆಯ್ಕೆ ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಲ್ಯಾಣಿ ಗ್ರೀನ್ ಗೋಲ್ಡು ಎಷ್ಟಪ್ಪ ಎಷ್ಟಪ್ಪ ದುಡ್ಡು ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ನಲ್ಯಾಣಿ ಗ್ರೀನ್ ಗೋಲ್ಡ್ ಬಂದು ತೊಂಬತ್ತೆರಡು ರೂಪಾಯಿ ಪ್ರೆಸೆಂಟ್ ಮಾರ್ಕೆಟ್ನಲ್ಲಿ ನಡೀತಿದೆ ಒಂದು ಗಿಡಕ್ಕೆ. So S K P fourteen ಆಗಿರ್ಬೋದು, ಮಂಜರಾಬಾದ್ ಆಗಿರ್ಬೋದು, ಇದಕ್ಕಿಂತ ತುಂಬಾ ರೇಟ್ ಕಮ್ಮಿ ಇದೆ ಅದಕ್ಕೆ. ಇದರಲ್ಲಿ ಡಿಮ್ಯಾಂಡ್ ಇರೋ ಅಂಥದ್ದು ಎಸ್ ಕೆ ಪಿ ಫೋರ್ಟೀನ್ ಬಿಟ್ಟು ನಿಮಗೆ ನಲ್ಯಾಣಿ ಗ್ರೀನ್ ಗೋಲ್ಡ್ಗೆ ಸ್ವಲ್ಪ ಕಾಸ್ಟು ಜಾಸ್ತಿ ಇರೋಂಥದ್ದು, ತೊಂಬತ್ತೆರಡು ರೂಪಾಯಿ ಪರ್ ಪ್ಲ್ಯಾಂಟಿಗೆ ಬೀಳ್ತಾ ಇರೋಂಥದ್ದು. ಸೊ ಇಲ್ಲಿ ನಾನು ತೋರಿಸ್ತಾ ಇರೋಂಥದ್ದು ಪ್ಯೂರು ನಲ್ಯಾಣಿ ಗ್ರೀನ್ ಗೋಲ್ಡು ನಾನು ಪ್ಲಾಂಟೇಷನ್ ಮಾಡ್ತಾ ಇದ್ದೀನಿ. S K P fourteen already ಇತ್ತು, ನಿಮ್ಗೆ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇವಾಗ ನಲ್ಯಾಣಿ ಗ್ರೀನ್ ಗೋಲ್ಡ್ ಪ್ಲಾಂಟೇಷನ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಪ್ಲಾಂಟೇಷನ್ ಮಾಡೋ ಅಂಥ ಕ್ರಮ ಯಾವ ಥರ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಫಸ್ಟು ಒಂದು ಎರಡು ಇಡೀ ಗೊಬ್ಬರನ ಬೇಸಿಗೆ ಹಾಕೋತಾ ಇದ್ದೀನಿ. ಎರಡರಿಂದ ಮೂರು ಇಡಿಯಷ್ಟು ಹಾಕೊಳ್ಳೋಣ. ಸೊ ಇದನ್ನು ಬೇಸಿಗೆ ಹಾಕ್ಕೊಂಡು ತಲಗಡಿಕೆ ಇಲ್ಲಿ ಏನು ಸ್ಕ್ವೇರ್ ಫೀಟ್ನ ತೆಗ್ದಿದ್ದೀನಿ. ಈಗ ಆ ಮೂಲೆಗೊಂದು ಈ ಮೂಲೆಗೊಂದು ಎರಡು ಗಿಡನ ನಾನು ಪ್ಲಾಂಟೇಷನ್ನ ಮಾಡ್ತೀನಿ. ಸೊ ಪ್ಲಾಂಟೇಷನ್ ಮಾಡೋ ಅಂಥ ಕ್ರಮ ಕರೆಕ್ಟಾಗಿರಬೇಕು. ಯಾಕೆ ಅಂತಂದರೆ ಇದು ಕಂದಾಗಿರೋದ್ರಿಂದ ನಿಮ್ಗೇನಾಗುತ್ತೆ ಅಂದರೆ, ಸೊ ನೀರು ನಿಂತ್ಬಿಟ್ರೆ ಗಿಡ ಕರ್ಗೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಕಂದು ಹೊಡಿಲಿಕ್ಕೆ ಟ್ರೈ ಆಗಿದೆ, ಬಟ್ ಅದು ಒಳಗಡೆ ಸೇರ್ಕೊಂಡಿರೋದ್ರಿಂದ ಬಂದಿಲ್ಲ. ಸೊ ನೋಡಿ ಯಾವ ಥರ ಒಂದು ಬೇರು ಡೆವಲಪ್ಮೆಂಟ್ ಇರೋದನ್ನು ನೀವು ಹತ್ರದಿಂದ ಅಬ್ಸರ್ವ್ ಮಾಡ್ಬೋದು. ಸೊ ಯಾವ ಥರ ತುಂಬಾ ಚೆನ್ನಾಗಿದೆ ಕಂದು. ಸೊ ಇದನ್ನು ಈ ಮೂಲೆಗೆ ಒಂದು ಪ್ಲಾಂಟೇಷನ್ನ ಮಾಡ್ತಾಯಿದ್ದೀನಿ. ಸೊ ಈ ಥರ. ಸೊ ಇನ್ನೊಂದು ಪ್ಲ್ಯಾಂಟನ್ನ ಸೊ ಒಂದು ಕವರ್ನ ಕಟ್ ಮಾಡಿಬಿಟ್ಟು ಪ್ಲಾಂಟೇಷನ್ನ ಮಾಡೋಣ. ಸೊ ಯಾವುದೇ ಕಾರಣಕ್ಕೂ ಪ್ಯಾಕೆಟಲ್ಲಿರೋಂಥ ಮಣ್ಣನ್ನು ಪ್ರೆಸ್ ಮಾಡೋದು, ಇಸ್ಕೋದು ಆ ಥರ ಯಾವುದು ಮಾಡಬೇಡಿ. ಸೊ ಯಾಕೆಂದರೆ ಈ ಬೇರು ತುಂಬಾ ಸಾಫ್ಟ್ ಇರುತ್ತೆ. ಈಗ ನಿಂಬೆ ಗಿಡ ಆಗಿರ್ಬೋದು, ಜಾಕಾಯಿ ಆಗಿರ್ಬೋದು, ನಿಮಗೆ ಬೇರು ಏನಾಗಲ್ಲ. ಸೊ ಬಟ್ಟು ಏಲಕ್ಕಿನಲ್ಲಿ ಪ್ಲ್ಯಾಂಟನ್ನ ಸೊ ಯಾವುದೇ ರೀತಿ ಒಂದು ಇದನ್ನು ಕಟ್ ಮಾಡಬಾರ್ದು. ಕಟ್ಟಾದರೆ ನಿಮಗೆ ಡೆವಲಪ್ಮೆಂಟ್ ತುಂಬಾ ಸ್ಲೋ ಆಗುತ್ತೆ. ಸೊ ಇಲ್ಲಿ ಈ ಗಿಡನ ಈ ಮೂಲೆಗೊಂದು ನಾನು ಪ್ಲಾಂಟೇಷನ್ನ ಮಾಡ್ತಾ ಇದ್ದೀನಿ. ಸೊ ಆ ಮೂಲೆಗೊಂದು ಈ ಮೂಲೆಗೊಂದು ನಾನು ಪ್ಲಾಂಟೇಷನ್ನ ಮಾಡ್ತಾ ಇದ್ದೀನಿ. ಮಧ್ಯ ಇದಕ್ಕೆ ಒಂದು ಅರ್ಧ ಬಾಂಡ್ಲಿಯಷ್ಟು, ಇದರಲ್ಲಿ ಫುಲ್ ಬಾಂಡ್ಲಿ ಇದೆ, ಸ್ವಲ್ಪ ಅರ್ಧ ಬಾಂಡ್ಲಿಯಷ್ಟು ನಾನು ಸಾವಯವ ಕೃಷಿನಲ್ಲಿ ಯೂಸ್ ಮಾಡಿರೋಂಥ ಗೊಬ್ಬರನ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಈ ಥರ ಪ್ಲಾಂಟೇಷನ್ ಆದಮೇಲೆ ಗಿಡನ ಸ್ಟ್ರೈಟ್ ಮಾಡಿಕೊಂಡು ಸೊ ಉಳಿದಿದ್ದನ್ನು ನಾವು ಮಣ್ಣನ್ನು ಇದಕ್ಕೆ ಹಾಕೊಳ್ಳೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಭೂಮಿ ಮಟ್ಟಕ್ಕಿಂತ ಒಂದೇ ಒಂದು ಇಂಚು ತಳಗಡೆ ನಾನು ಇದನ್ನು ಪ್ಲಾಂಟೇಶನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ನೀರು ನಿಲ್ಲಬೇಕು, ತುಂಬಾನು ನಿಲ್ಬಾರ್ದು. ನೋಡ್ತಾ ಇದ್ದೀರಾ, ಇದು ಭೂಮಿ ಮಟ್ಟ. ಇದು ಕಲ್ಟಿವೇಶನ್ ಆಗಿರೋದ್ರಿಂದ ಇಲ್ಲಿ ಸ್ಮೂತ್ ಮಣ್ಣು ಮೇಲಿದೆ, ರಫ್ ಮಣ್ಣಿಂದ ಒಂದು ಇಂಚು ಮೇಲಿದೆ ಅಷ್ಟೇ. ಇದು ಕೂಡ ಪ್ಲಾಂಟೇಶನ್ನು. ಈಗ ಈ ಮಣ್ಣನ್ನು ಎಳೆದು ಬಿಡೋಣ ಡೈರೆಕ್ಟಾಗಿ. ನೋಡಿ ಥರ ಇಲ್ಲಿ ಕಂದತ್ರ ಮಣ್ಣು ಬೀಳ್ದೇ ಹಾಗೆ ನೋಡ್ಕೊಬೇಕು ನಾವು ಮೈನು.
ಈ ಥರ ಹಾಕೊಂಡು ಕಂದ ಹತ್ರ ಸ್ವಲ್ಪ ಮಣ್ಣನ್ನ ಬಿಡಿಸ್ಬೇಕು ನಾವು. ಸೊ ಈ ಥರ ಒಂದು ಪ್ಲಾಂಟೇಶನ್ನ ಮಾಡಿ ಈ ಥರ ಎರಡು ಗಿಡದ ಮಧ್ಯ ಎರಡು ಗಿಡನ ನಾವು ಪ್ಲಾಂಟೇಶನ್ ಮಾಡೋದ್ರಿಂದ ಸೊ ಉತ್ತಮ ಒಂದು ಗುಣಮಟ್ಟ ನಾವು ಇಲ್ಲಿ ಕಾಪಾಡ್ಕೊಬೋದು. ಆಗಲೇ ನೋಡ್ದಂಗೆ ಆಲ್ರೆಡಿ ಪ್ಲಾಂಟೇಶನ್ ಮಾಡಿದ ಕ್ರಮನ ನೋಡಿದ್ರಿ. ಸೊ ಇದಕ್ಕೆ ನಾವು ಡೈರೆಕ್ಟ್ ಆಗಿ ಒಂದು ಐದರಿಂದ ಆರು ಲೀಟರ್ ನೀರನ್ನ ಕೊಟ್ಟು ಇದಕ್ಕೆ ನಾವು ಒಂದಿನ ಎರಡು ದಿನ ನಿಧಾನಕ್ಕೆ ಇದನ್ನ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ಬೇಕು. ಜೊತೆಗೆ ಇನ್ನೊಂದೇನು ಅಂತಂದ್ರೆ ಈ ಥರ ಎರಡು ಗಿಡನ ಪ್ಲಾಂಟೇಶನ್ ಮಾಡಿದ್ರೆ ಇದರಿಂದ ನಿಮಗೆ ಬೆನಿಫಿಟ್ ಏನಂತಂದ್ರೆ ಒಂದು ಕಂದಲ್ಲಿ ನಿಮಗೆ ಈ ಥರ ಒಂದು ಸಸಿನಲ್ಲಿ ಸೊ ನಿಮಗೆ ಒಂದು ಎಪ್ಪತ್ತರಿಂದ ಎಂಬತ್ತು ಕಂದುಗಳು ಬರ್ತದೆ ಒಂದು ಗೆಡ್ಡೆಗೆ. ಸೊ ನೀವು ಎರಡೆರಡು ಪ್ಲಾಂಟೇಶನ್ ಮಾಡೋದ್ರಿಂದ ನೂರೈವತ್ತರಿಂದ ನೂರ ಅರವತ್ತು ಕಂದುಗಳು ಬರುತ್ತೆ. ಸೊ ಈ ಕಂದುಗಳಿಂದ ನಿಮ್ಗೆ ಏನಪ್ಪ ಬೆನಿಫಿಟ್ ಅಂತಂದ್ರೆ ಒಂದು ಕಂದಿನಲ್ಲಿ ನಿಮಗೆ ಒಂದು ಬಳ್ಳಿಯಂತೆ ನಿಮಗೆ ನಿಮಗೆ ಏಲಕ್ಕಿನ ಡೆವಲಪ್ಮೆಂಟ್ ಆಗುತ್ತೆ. ಎಷ್ಟು ಕಂದುಗಳಿರುತ್ತೆ ಅದ್ರ ಮೇಲೆ ನಿಮ್ಮ ಏಲಕ್ಕಿ ಇಳುವರಿ ಕೂಡ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಎರಡು ಗಿಡನ ಪ್ಲಾಂಟೇಶನ್ ಮಾಡಿ. ಬಜೆಟ್ ವೈಸು ಥಿಂಕ್ ಮಾಡ್ತೀನಿ ಅಂದ್ರೆ ಒಂದು ಗಿಡ ಕೂಡ ಮಾಡ್ಬೋದು. ಸೊ ನೀವು ಎರಡು ಗಿಡ ಮಾಡೋದಕ್ಕೂ ಒಂದು ಗಿಡ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇರಲ್ಲ, ಇಳುವರಿನಲ್ಲಿ ಡಿಫ್ರೆನ್ಸ್ ಆಗುತ್ತೆ, ಡೆವಲಪ್ಮೆಂಟಲ್ಲಿ ಯಾವುದೇ ರೀತಿ ಚೇಂಜಸ್ ಇರಲ್ಲ. ಸೊ ಒಂದು ಗಿಡ ನೀವು ಪ್ಲಾಂಟೇಶನ್ ಮಾಡಿದ್ರು ಕೂಡ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ಎರಡು ಗಿಡ ಮಾಡಿದ್ರು ಕೂಡ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಬಟ್ ಎರಡು ಗಿಡ ಮಾಡಿ ಅನ್ನೋದು ನಿಮಗೆ ಉತ್ತಮ ಆದಾಯ ಗಳಿಸ್ಲಿಕ್ಕೆ ನಾವು ತಿಳಿಸ್ಕೊಡೋ ಅಂಥದ್ದು. ಸೊ ಎರಡು ಗಿಡನ ನೀವು ಮಾಡಿದ್ರೆ ನೋಡಿ ಈ ಥರ ನೂರಿಂದ ನೂರೈವತ್ತು ಕಂದುಗಳು ಒಂದು ಬಡ್ಡೆಗೆ ಬರೋ ಅಂಥದ್ದು. ಸೊ ಎಷ್ಟು ಬಡ್ಡೆಗಳು ಈ ಥರ ಬಡ್ಡೆಗಳು ಬರುತ್ತೆ ನಿಮಗೆ, ಸೊ ಅದ್ರ ಮೇಲೆ ನಿಮ್ಮ ಹೀಲ್ಡ್ ಡಿಪೆಂಡ್ ಆಗುತ್ತೆ. ಇಲ್ಲಿ ಎಕ್ಸಾಂಪಲ್ ಈಗ ನೋಡ್ಬೋದು. ಸೊ ಒಂದು ಬಡ್ಡೆಗೆ ನಿಮಗೆ ನೋಡಿ ಈ ಥರ ದೊಡ್ಡ ದೊಡ್ಡ ಬಡ್ಡೆಗಳು ಬರಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಬೊಡ್ಡೆ ಈ ಥರ ಡೆವಲಪ್ಮೆಂಟ್ ಇರುತ್ತೆ. ಸೊ ಇಲ್ಲಿ ನಾವು ರೋಟರಿ ಕಲ್ಟಿವೇಶನ್ ಮಾಡೋಕ್ಕೆ ಇದನ್ನ ಬೊಡ್ಡೆನ ಎಲ್ಲನೂ ಒಟ್ಟು ಒಂದ್ ಕಡೆ ಸೇರಿಸಿ ನಾವು ಇದನ್ನ ಕಟ್ಟಿರೋ ಅಂಥದ್ದು. ಸೊ ಈ ಥರ ಡೆವಲಪ್ಮೆಂಟ್ ಇರುತ್ತೆ ಏಲಕ್ಕಿನಲ್ಲಿ. ಸೊ ಈ ಥರ ಫ್ರೀಡಮೇ ಇರಬೇಕು ಆಕ್ಚುಲಿ. ಸೊ ಪ್ಲಾಂಟೇಶನ್ ಮಾಡಿದ ನಂತರ ಈ ಥರ ಫ್ರೀಡಮ್ ಆಗಿ ಬೆಳ್ಕೊಂಡ್ರಷ್ಟು ತುಂಬ ಒಳ್ಳೇದು. ಸೊ ನೀವು ಏನಾದ್ರು ಕಲ್ಟಿವೇಶನ್ ಏನಾದ್ರು ಮಾಡ್ತೀರಾ ಅಂತ ಅಂದಾಗ ಇದನ್ನ ಒಟ್ಟಿಗೆ ಕಟ್ಬಿಟ್ಟು ನೀವು ಆರಾಮಾಗಿ ಕಲ್ಟಿವೇಶನ್ ಮಾಡ್ಕೊಬೋದು. ಸೊ ಈ ಥರ ನಿಮಗೆ ಇದು ಒಂದು ಕಂದು ಅಂತ ಹೇಳ್ತೀವಿ. ಸರ್ ಈ ಥರ ಕಂದುಗಳಲ್ಲಿ ನಿಮಗೆ ಒಂದು ಬಳ್ಳಿ ಬರುತ್ತೆ. ನೀವು ತುಂಬಾ ಜನ ಕ್ವಶನ್ಸ್ನ ಕೇಳ್ತೀರಾ, ಒಂದು ಏಲಕ್ಕಿನ ನಾವು ಪ್ಲಾಂಟೇಶನ್ ಮಾಡಿದ್ರೆ ಎಷ್ಟು ವರ್ಷ ಬರುತ್ತೆ ಅಂತ. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಇದಕ್ಕೆ ಲೈಫ್ ಇರುತ್ತೆ. ಸೊ ಈ ಪ್ಲಾಂಟ್ಸ್ ಏನಿದೆ ನಿಮಗೆ, ಇದು ನಿಮಗೆ ಏಜ್ ಆಗಿರೋ ಕಂದುಗಳು ಮೂರರಿಂದ ನಾಲ್ಕು ವರ್ಷದವರೆಗೂ ಡೆವಲಪ್ಮೆಂಟ್ ಇರುತ್ತೆ. ನಾಲ್ಕು ವರ್ಷದ ನಂತರ ನಿಮ್ಗೆ ಅದು ಹಾಳಾಗ್ತಾ ಇರುತ್ತೆ, ಹೊಸ ಕಂದುಗಳು ಬಡ್ಡೆನಲ್ಲಿ ಬರ್ತಾ ಇರುತ್ತೆ. ಸೇಮ್ ಸಿಮಿಲಾರಿಟಿ ಶುಂಠಿ, ಶುಂಠಿನಲ್ಲಿ ನಿಮ್ಗೆ ಯಾವ ಥರ ಕಂದುಗಳು ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ, ಬಾಳೆ ಆಗಿರ್ಬೋದು ಆ ಥರ ಆ ಥರ ಕಂದುಗಳು ಬರ್ತಾನೆ ಇರುತ್ತೆ. ಈ ಥರ ನೀವು ಕೂಡ ಕೃಷಿನ ಮಾಡಿ ಏಲಕ್ಕಿ ಮತ್ತೆ ಜಾಯ್ಕಾಯಿ, ಅಡಿಕೆ, ಮೆಣಸು ಕೂಡ ನೀವು ಹಾಕೊಂಡು ಉತ್ತಮ ಆದಾಯನ ಗಳಿಸಿ ನೀವು ಕೂಡ ಒಂದ್ ಎಕರೆ ಇರೋರು ಎರಡು ಎಕರೆ ನೀವು ಕೂಡ ಉತ್ತಮ ಆದಾಯ ಗಳಿಸ್ಲಿಕ್ಕೆ ಈ ಥರ ಜಾಯ್ಕಾಯಿ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಮೆಣಸಾಗಿರ್ಬೋದು ಪ್ಲಾಂಟೇಶನ್ ಮಾಡಿ ಒಂದೇ ಖರ್ಚಿನಲ್ಲಿ ಮೂರು ಮೂರು ಆದಾಯ ಬರೋ ಅಂತ ನಾವು ಬೆಳೆಗಳನ್ನ ಮಾಡಿಕೊಂಡು ಉತ್ತಮ ಆದಾಯನ ಗಳಿಸ್ಬೋದು.
ನೋಡ್ತಾ ಇರಂಗೆ ಇರೋರು.
ತೋಟ ಸುತ್ತ ನಿಂಬೆನ ಮಾಡ್ಕೊಬೋದು. ಇರೋ ತೋಟದಲ್ಲಿ ನಮಗೆ ಏನು ಜಮೀನು ಇರುತ್ತೆ ಅದರಲ್ಲಿ ಬೇರೆ ಬೇರೆ ಕ್ರಮಗಳಲ್ಲಿ ಇರೋ ಅಂಥ ಗಿಡಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಆದಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲಿ ನಾವು ಸಾಮಾನ್ಯವಾಗಿ ನೀವು ನೋಡ್ತಾ ಇದ್ರೆ ಜಾಯ್ಕಾಯಿ ಗಿಡ ಇದೆ, ಅಡಿಕೆ ಇದೆ, ಮೆಣಸಿದೆ, ಇನ್ನು ಬಟರ್ಫ್ರೂಟ್ ಇದೆ, ಸೊ ಬೀರ್ ಆಪಲ್ ಪ್ಲಾಂಟ್ಸ್ ಇದೆ. ಎಲ್ಲ ಥರ ಪ್ಲಾಂಟ್ಸ್ಗಳು ನಮ್ಮ ತೋಟದಲ್ಲಿ ನಾವು ಪ್ಲಾಂಟೇಶನ್ ಮಾಡಿರೋಂಥದ್ದು. ನೀವು ನಿಮ್ಮ ತೋಟನ ಯಾವ ಥರ ಒಂದು ಡೆವಲಪ್ಮೆಂಟ್ನ ಮಾಡ್ತೀರಾ ಮತ್ತು ಯಾವ ಥರ ಒಂದು ಕೃಷಿನ ನೀವು ಕೈಗೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ತೋಟದ ಆದಾಯ ಡಿಪೆಂಡ್ ಆಗುತ್ತೆ. ಸೊ ನೀವು ಇವತ್ತೇ ಥಿಂಕ್ ಮಾಡಿ ನಿಮ್ಮ ತೋಟದಲ್ಲಿ ಇರೋ ಅಂಥ ಒಂದು ಇನ್ವೆಸ್ಟ್ಮೆಂಟ್ ಒಳಗಡೆ ಮತ್ತು ಜೊತೆಗೆ ಇನ್ನೂ ಎಕ್ಸ್ಟ್ರಾ ಇನ್ಕಮ್ ಬರೋ ಅಂತ ಬೆಳೆಗಳನ್ನ ಯಾವುದ್ಯಾವ್ದು ಮಾಡ್ಬೋದು, ಆ ಬೆಳೆಗೆ ಯಾವುದು ಬೆಳೆ ಸೂಕ್ತವಾಗಿರುತ್ತೆ ಅನ್ನೋದನ್ನ ತಿಳ್ಕೊಂಡು ಈ ಥರ ಪ್ಲಾಂಟೇಶನ್ ಮಾಡಿ ಉತ್ತಮ ಆದಾಯ ಗಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ಕೊಂಡಿರ್ತೀವಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.